ಕಾವ್ಯ ಅಂತಂದ್ರೆ ಬರೀ ಚಿತ್ರ ಕಟ್ಕೊಟ್ಬಿಡೋದಲ್ಲ, ನಮ್ಗಲ್ಲಿ ಇಡೀ ನಮ್ಮ ಎಲ್ಲ ಇಂದ್ರಿಯಗಳಿಗೂ ಪರ್ಸೆಪ್ಷನ್ ಆಗ್ಬೇಕದು, ಅನುಭವ ಆಗ್ಬೇಕು. ನಮ್ಮ ಪಂಚೇಂದ್ರಿಯಗಳನ್ನ ಅವರು ಹಿಡಿದಿಟ್ಕೊಳ್ತಾರೆ ತಮ್ಮ ಪದ್ಯದಲ್ಲಿ. ಬಿತ್ತಿದರೆ ಬಿತ್ತುವುದು ಮುಕ್ಕು ಚಿಕ್ಕೆಯ ಕಾಳು, ಮುತ್ತು ರತುನವ ಬಿತ್ತಿ ಮಾಡದಿರು ಹೊಲ ಹಾಳು, ಜೀವವನ್ನು ಚಾಚಿ ಮುಗಿಲಂಗಳಕ್ಕೆ ಹಚ್ಚಿ ದೇವನೊಡನುಡಿವಂತೆ ಮಾಡು ಮೆಚ್ಚಿ, ಏಳು ಮಲಗಿದೆ ಏಕೆ ಶರಣನಾಡೆ, ಓ ಹಾಡೆ ಓ ಹಾಡೆ ಓ ಹಾಡೆ. ಇದು ಬೇಂದ್ರೆ ಅವರು ತಮ್ಮ ಕಾವ್ಯ ಉದ್ದೇಶವನ್ನ ಹೇಳುವಂತ ಕ್ರಮ. ಕುಣಿಸುತ್ತಿದೆ ಸೋಗೆ ನವಿಲಂತೆ ಸುತ್ತ ಕಣ್ಣು, ಈ ನವಿಲಿನ ಚಿತ್ರ ಇದೆಯಲ್ಲ, ಇದನ್ನ ಸಮರ್ಥವಾಗಿ ಕನ್ನಡ ಸಾಹಿತ್ಯದಲ್ಲಿ ಬಳಸ್ಕೊಂಡವ್ರು ಇಬ್ರೇ. ಒಂದು ಬೇಂದ್ರೆ, ಇನ್ನೊಂದು ನರಸಿಂಹಸ್ವಾಮಿಗಳು. ಬೇಂದ್ರೆ ಅವರ ಕಾವ್ಯದ ನೆಲೆ ಯಾವ ರೀತಿಯಲ್ಲಿ ಅಧ್ಯಾತ್ಮದಲ್ಲಿ ಬೇರುಗಳನ್ನು ಹೊಂದಿತ್ತು. ಅವರು ಏನನ್ನು ಮಾಡಿದ್ರು ಕೂಡ ಅಲ್ಲಿ ಒಂದು ಶಬ್ದ ಮೂಲ ಏನಿದೆ ಅದನ್ನ ಅದರ ಜಾಡು ಹಿಡಿದು ಹೋಗ್ತಾ ಇದ್ರು. ಪ್ರಾಸದಲ್ಲಿ ಕಳೆದು ಹೋಗ್ತಿದ್ದಾರೇನೋ ಅನ್ನೋ ಅಷ್ಟರಲ್ಲಿ ಅಲ್ಲೊಂದು ಹೊಸ ವಿಚಾರ ಬರ್ತಾ ಇತ್ತು. ಗಣೇಶನನ್ನ ಅವ್ರು ಹೇಗೆ ಬಣ್ಣಿಸ್ತಾರೆ ಅಂತ ಹೇಳ್ತಾ ನಾನು ಮಾತು ಶುರು ಮಾಡ್ತೀನಿ. ನವವಿಸರ್ಗ ಅನ್ನೋದ್ರಲ್ಲಿ ಕಾಣಿಸುತ್ತೆ ಈ ವಾಕ್ಯಗಳು. ನೇಸರದ ಮಣ್ಣು ಸಾವಿರದ ಕಣ್ಣು ಗಣಪತಿಯ ವರ್ಣ ವರ್ಣ, ಮಾತಾಯಿ ತನ್ನ ಬಸಿರಲ್ಲಿ ಕಾಸಿ ಮೂಸಿಸಿದ ಘನ ಸುವರ್ಣ, ಸ್ಥಿತಿ ಲಯದ ಜೋಡಿ ಹರಿಹರನು ಕೂಡಿ ಮೂಡಿತ್ತು ಚಾರು ಸರ್ಗ, ಉದ್ಭವಕ್ಕೆ ನೆಲೆಯು ಹೃದಯಾರವಿಂದ ಉದಿಸಿತ್ತು ಹೊಸ ವಿಸರ್ಗ. ನಾವು ಕನ್ನಡ ಮೇಷ್ಟ್ರುಗಳು ತುಂಬ ಜನ ಇದೀವಿ ಇಲ್ಲಿ, ವಿಸರ್ಗ ಗೊತ್ತು ನಮಗೆ. ಓಂ ಗಂ ಗಣಪತೆಯೇ ನಮಃ, ಹೊಸ ವಿಸರ್ಗ. ಗೌರೀಶ್ ಕಾಯ್ಕಿಣಿ ಒಂದ್ ಮಾತು ಹೇಳ್ತಾರೆ, ಬೇಂದ್ರೆ ಅವರ ಕಾವ್ಯದಲ್ಲಿ ನಮಗೆ ಕಾಣಿಸ್ಕೊಳ್ಳೋದು ಕೆಲಿಡಿಯೋಸ್ಕೋಪಿಕ್ ಎಫೆಕ್ಟ್. ಕೇವಲ ನಮಗೆ ಅರ್ಥ, ಶಬ್ದ, ಧ್ವನಿ, ಲಯ ಇಷ್ಟೇ ಅಲ್ಲ. ಅವ್ರು ಹೇಳ್ತಾರೆ ನೋಡಿ, ಅವರ ಅಂದ್ರೆ ಬೇಂದ್ರೆ ಅವರ ಕಾವ್ಯದಲ್ಲಿ ಒಳಪಯಣ ವಾಯೇಜ್ ವಿದಿನ್ ಮತ್ತು ಹೊರಪಯಣ ವಾಯೇಜ್ ವಿತೌಟ್ ಏಕಕಾಲಕ್ಕೆ ಬೇರೆ ಬೇರೆ ಹಂತದಲ್ಲಿ ನಡೆದಿದೆ. ಅದರ ಅರ್ಥ ಏನು? ಆ ಕ್ರಿಯೇಟಿವ್ ಫೋರ್ಸ್ ಏನಿದೆ ಬೇಂದ್ರೆ ಅವರಲ್ಲಿ, it acts as both a centripetal force as well as a centrifugal force. Chemistry ಗೊತ್ತಿರೋರಿಗೆ ಇದು ಗೊತ್ತಾಗುತ್ತೆ. ಅರ್ಥ, ಭಾವ ಮತ್ತು ಅವುಗಳ ಅನುಸಂಧಾನದಲ್ಲಿ ಸಾರವನ್ನ ಹೇಗೆ ಅದು ನಮ್ಮ ಮುಂದೆ ಇಡುತ್ತೆ ಅಂತ. ಬೇಂದ್ರೆ ಅವ್ರನ್ನ ನಾವು ಸಾಮಾನ್ಯವಾಗಿ ಆರಾಧನಾ ಭಾವದಲ್ಲಿ ನೋಡ್ತೇವೆ, ಕ್ಯಾನನೈಸೇಷನ್ ಅಂತ ನಮ್ಮ ಇಂಗ್ಲಿಷ್ ಮೇಸ್ಟರ್ಗಳಿಗೆ ಗೊತ್ತದು. We should not canonise any poet or a writer. ಆರಾಧನಾ ಭಾವದಲ್ಲಿ ನೋಡೋದು ಒಂದು ದೃಷ್ಟಿ. ಇನ್ನೊಂದು ವಿಪರೀತವಾಗಿ ವಿಮರ್ಶೆ ಮಾಡಿ ಅಲ್ಲಿಲ್ಲ ಸಲ್ಲದ್ದೇನೋ ಹುಡುಕೋದು, ಅಲ್ಲೇನೂ ಇಲ್ಲ ಅನ್ನೋದು. ಆ ರೀತಿಯಲ್ಲಿ ಟೀಕಾಭಾವ, ಎಲ್ಲವನ್ನ ಟೀಕಿಸೋದು. ಬೇಂದ್ರೆ ಅವರ ಕೊಡುಗೆಯನ್ನ ನಾವು ಗಮನದಲ್ಲಿಟ್ಕೊಂಡು ನೋಡಿದಾಗ ಕನ್ನಡ ಸಾಹಿತ್ಯದಲ್ಲಿ ಅವರು ನಮಗೆ ಕೊಟ್ಟದ್ದು ಮೊದಲನೇದು ಅದರ ಸ್ಟ್ರಕ್ಚರ್, ಅದರ ರೂಪ ಅಥವಾ ಛಂದಸ್ಸು, ಅದನ್ನು ಹೊಸ ಮಾರ್ಗವನ್ನು ಅವರು ನಮಗೆ ಹಾಕಿಕೊಟ್ರು. ಆಮೇಲೆ ವಿಷಯಗಳನ್ನು ಮನುಷ್ಯ ಕೇಂದ್ರಿತ ಮಾಡ್ತಾ ಬಂದರು ಅವ್ರು. ಅದಕ್ಕೆ ಉದಾಹರಣೆ ಇದೆ, ಹೇಳ್ತೀನಿ. ಆಮೇಲೆ he was the forerunner of the modern poetry. ಆಧುನಿಕ ಕಾವ್ಯಕ್ಕೆ ಮೊದಲ ಹಂತದ ಬುನಾದಿಯನ್ನ ಹಾಕಿಕೊಟ್ಟವರು ಅವರು. ಕಾವ್ಯೋದ್ಯೋಗದ ಉದ್ದೇಶ ಅಂತ ಅಂದರೆ ಕಾವ್ಯೋದ್ಯೋಗದ ಉದ್ದೇಶವನ್ನು ಅವರು ಅವ್ರ ಬಾಯಲ್ಲೇ ಕೇಳಬೇಕು. ಹೇಗೆ he broke from the tradition ಅಂತ, ಅಲ್ಲಿವರೆಗಿನ ಛಂದಸ್ಸಿನ ಬಿಗಿಯನ್ನ ಸ್ವಲ್ಪ ಅವರು ಸಡಿಲ್ಸ್ಕೊಳ್ತಾ ಬರ್ತಾರೆ. ಅವ್ರು ಹೇಳ್ತಾರೆ ನೋಡಿ, ಬಿತ್ತಿದರೆ ಬಿತ್ತುವುದು ಮುಕ್ಕು ಚಿಕ್ಕೆಯ ಕಾಳು, ಮುತ್ತು ರತುನವ ಬಿತ್ತಿ ಮಾಡದಿರು ಹೊಲ ಹಾಳು, ಜೀವವನ್ನು ಚಾಚಿ ಮುಗಿಲಂಗಳಕ್ಕೆ ಹಚ್ಚಿ ದೇವನೊಡನುಡಿವಂತೆ ಮಾಡು ಮೆಚ್ಚಿ, ಏಳು ಮಲಗಿದೆ ಏಕೆ ಶರಣನಾಡೆ, ಓ ಹಾಡೆ ಓ ಹಾಡೆ ಓ ಹಾಡೆ. ಇದು ಬೇಂದ್ರೆ ಅವರು ತಮ್ಮ ಕಾವ್ಯ ಉದ್ದೇಶವನ್ನ ಹೇಳುವಂಥ ಕ್ರಮ. ಅವ್ರಿಗೆ ಇನ್ನೊಂದು ಟೈಟ್ಲ್ ನಾವೆಲ್ಲ ಕೊಟ್ವಿ, ಕನ್ನಡಿಗರೆಲ್ಲ ಸೇರಿ, ಗಾರುಡಿಗ, ಶಬ್ದ ಗಾರುಡಿಗ, ಅಥವಾ ಒಟ್ಟು ಗಾರುಡಿಗ ಅಂತ. ಬೇಂದ್ರೆ ಅವರು ಸಣ್ಣ ವಯಸ್ಸಿನಲ್ಲಿ ನಿಜವಾಗಿಯೂ ಬಹಳ ಆಕರ್ಷಕವಾಗಿ ಕಾಣಿಸ್ತಾ ಇದ್ರು, ಯಂಗ್ ಬೇಂದ್ರೆ ಅವರು. ಬೆಳಗಾವಿಯಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಅದನ್ನ ವಾಚನ ಮಾಡಿದಾಗ ಪೀಪಲ್ ವರ್ ಮೆಸ್ಮರೈಸ್ಡ್. ಅದನ್ನ ಕೇಳಿದವರ ಭಾಗ್ಯವೇ ಭಾಗ್ಯ. ಆ ಸಂದರ್ಭದಲ್ಲಿ ಅಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಅವ್ರನ್ನ ಗುರುತಿಸ್ತಾರೆ. ಅವರು ಅಮರರು ಒಂದ್ ಕಡೆ ಬರೀತಾರೆ ಮಾಸ್ತಿ ಅವರ ಫೀಲಿಂಗ್ ಹೇಗಿತ್ತು, ಅವರ ಭಾವನೆ ಹೇಗಿತ್ತು ಅಂತ ನೋಡಿ. It is impossible now to recapture in words the great joy his audience experienced at that moment. The full meaning of the poem could not have been grasped by them through that single reading, but they were struck with wonder even by the brief glimpse they had of the quality of the poem. Those acquainted with the world of poetry were convinced that the power that this poet possessed was new and entirely own. ಒಂದು ಹೊಸತನ, ಇನ್ನೊಂದು ಸ್ವಂತಿಕೆ, ಇದೆರಡನ್ನ ಆಗಲೇ ಅವರು ವ್ಯಕ್ತಪಡಿಸ್ಬಿಟ್ರು ತಮ್ಮ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಆ ಕವನದಲ್ಲಿ. ಅದರ ಎಫೆಕ್ಟ್ ಹೇಗಿತ್ತು? When he recited his poem in Belgaum, Bendre wore a turban and his posture was that of a Garudiga, conjurer. Even now it appeals to me that Bendre's natural posture is that of a Garudiga. ಯಾವ ರೀತಿ ಗಾರುಡಿಯನ್ನ ಅವರು ಮಾಡ್ತಾರೆ, ಶಬ್ದ ಮತ್ತು ಪದಗಳನ್ನ ಜೋಡಿಸ್ತಾ ಹೋಗ್ತಾರೆ. ಅದಕ್ಕೆ ಇನ್ನೊಂದು ಉದಾಹರಣೆ, ತಾತ್ವಿಕ ನೆಲೆಗಟ್ಟು ಅಂತ ನಾನು ಆರಂಭದಲ್ಲೇ ಹೇಳಿದೆ, ಅಧ್ಯಾತ್ಮ ತಾತ್ವಿಕ ನೆಲೆಗಟ್ಟು. ಮನುಷ್ಯ ಜೀವನದ ಏಳು ಬೀಳುಗಳನ್ನ ಚಿತ್ರಿಸುವಂತಹ ಅವರ ಪ್ರಳಯ ಸೃಷ್ಟಿ. ಇದರಲ್ಲಿ ಒಂದು ಮೂರ್ತಿ ಕವನ ಸಂಕಲನದಲ್ಲಿ ಬರುತ್ತೆ. ಅದರಲ್ಲಿದು ವಾಕ್ಯಗಳು: ಮರಣ ಮೂರ್ಛಿತ ದೇಹ ಕುಸಿರು ಕಟ್ಟಿದ ಹಾಗೆ ಸ್ಪಂದಿಸುವುದಿದೋ ತಮವು, ದಿವ್ಯ ಶಾಲಗ್ರಾಮ ಶಿಲೆಯೊಳುದಿಸಿದ ಕೊಳಲ ಕೃಷ್ಣಮೂರ್ತಿಯ ಮಧುರ ಮುರಳಿನಾದವು ಕಣದ ಗಣ ಕಣದ ಗಣ ಕುಣಿಸುತ್ತಿದೆ ಸೋಗೆ ನವಿಲಂತೆ ಸುತ್ತ ಕಣ್ಣೋ ಕಣ್ಣು, ಚಿರವಿದುರ ಪೂರ್ವವಧು ಪಡೆದಂತೆ ಮನವೇ ಮಂಗಲಧಾಮ. ಇದಷ್ಟು ಸುಲಭ ಅಲ್ಲ ಅರ್ಥ ಮಾಡೋ. ನಿಜ ಹೇಳಬೇಕು ಅಂದರೆ ಬೇಂದ್ರೆ ಅವ್ರನ್ನ ಅರ್ಥ ಮಾಡ್ಕೊಂಡ್ವಿ ಅನ್ನೋ ಭ್ರಮೆಯಲ್ಲಿ ಅಥವಾ ಅರ್ಥ ಮಾಡ್ಕೊಳ್ಳುವ ಪ್ರಯತ್ನದಲ್ಲೇ ನಮ್ಮ ಅಧ್ಯಯನ ಮುಗಿದು ಹೋಗುತ್ತೆ. ಇಲ್ಲಿ ಎಷ್ಟು ಅವ್ರಿಗೆ, ಬೇಂದ್ರೆ ಅವ್ರಿಗೆ ಆಸ್ಟ್ರಾನಮಿ ಗೊತ್ತಿತ್ತು, ಫಿಲಾಸಫಿ ಗೊತ್ತಿತ್ತು, ನ್ಯೂಮರಾಲಜಿ ಗೊತ್ತಿತ್ತು, ಇಂಥ ವಿಷಯ ಗೊತ್ತಿಲ್ಲ ಅಂತಿಲ್ಲ. ಇಲ್ಲಿ ನೋಡಿ, ಕಣದ ಗಣ ಕ್ವಾಂಟಮ್ ಫಿಸಿಕ್ಸ್ ಕೊಟ್ಟೋದ್ರು ಅವರು, ಅನಾಹತ ಶಬ್ದ ಕೊಟ್ಟೋದ್ರು. ಆಮೇಲೆ ನೋಡಿ, ಕುಣಿಸುತ್ತಿದೆ ಸೋಗೆ ನವಿಲಂತೆ ಸುತ್ತ ಕಣ್ಣು, ಈ ನವಿಲಿನ ಚಿತ್ರ ಇದೆಯಲ್ಲ, ಇದನ್ನ ಸಮರ್ಥವಾಗಿ ಕನ್ನಡ ಸಾಹಿತ್ಯದಲ್ಲಿ ಬಳಸ್ಕೊಂಡವ್ರು ಇಬ್ರೇ. ಒಂದು ಬೇಂದ್ರೆ, ಇನ್ನೊಂದು ನಮ್ಮೂರು ನವಿಲೂರು ನರಸಿಂಹಸ್ವಾಮಿಗಳು. ನಾನು ನಿಜ ಹೇಳ್ತೀನಿ, ಕನ್ನಡದ ವಿದ್ಯಾರ್ಥಿಗಳಲ್ಲಿ ಯಾರಾದರೂ ಇದ್ರೆ ಕನ್ನಡ ಸಾಹಿತ್ಯದಲ್ಲಿ ನವಿಲು ಅಥವಾ ಬೇಂದ್ರೆ ಸಾಹಿತ್ಯ ಮತ್ತು ನರಸಿಂಹಸ್ವಾಮಿಗಳ ಸಾಹಿತ್ಯದಲ್ಲಿ ನವಿಲು ಒಂದು ತೌಲನಿಕ ಅಧ್ಯಯನ, ಅದ್ಭುತವಾದಂಥ ಆಲೋಚನೆ ಕ್ರಮ ಇದು. ಎಂತೆಂಥ ಚಿತ್ರಗಳನ್ನು ಕೊಡ್ತಾ ಹೋಗ್ತಾರೆ ಬೇಂದ್ರೆ ಅವರು. ಒಂದ್ ಕಡೆ ಅದೇನೋ ಸಾವಿರದ ಕಣ್ಣ ಅಂತ ಬರುತ್ತೆ, ಯಾವುದು ಕುರುಡು ಕಾಂಚನನೋ ಯಾವುದೋ ಅದು ಹಾಡಲ್ಲಿ. ಸೊ ಆ ಥರ ಇಲ್ಲಿ ನೋಡಿ, ಬೇಂದ್ರೆ ಅವರು ಇನ್ನೊಂದು ಕೊನೆಯಲ್ಲಿ ಬರ್ತೀನಿ ನಾನು ಅದಕ್ಕೆ. ನಮ್ಮ ಪಂಚೇಂದ್ರಿಯಗಳನ್ನು ಅವರು ಹಿಡಿದಿಟ್ಕೊಳ್ತಾರೆ ತಮ್ಮ ಪದ್ಯದಲ್ಲಿ. ಇದು ಎಲ್ಲ ಕವಿಗಳಿಗೂ ಬರಲ್ಲ. ಕಾವ್ಯ ಅಂತಂದ್ರೆ ಬರೀ ಚಿತ್ರ ಕಟ್ಕೊಟ್ಬಿಡೋದಲ್ಲ, ನಮ್ಗಲ್ಲಿ ಇಡೀ ನಮ್ಮ ಎಲ್ಲ ಇಂದ್ರಿಯಗಳಿಗೂ ಆ ಪರ್ಸೆಪ್ಷನ್ ಆಗ್ಬೇಕದು, ಅನುಭವ ಆಗ್ಬೇಕು. ನೋಡಿ, ಮರಣ ಮೂರ್ಛಿತ ದೇಹ ಕುಸಿರು ಕಟ್ಟಿದ ಹಾಗೆ, ಇದು ಒಂದು ಫಿಸಿಕಲ್ ಲೆವೆಲಲ್ಲಿ ಹೋಗ್ತಾ ಇದ್ದಾರೆ. ಸ್ಪಂದಿಸುವುದಿದೋ ತಮವು, ಅದೆಲ್ಲ ಬಂತು ಕಣದ ಗಣ. ಆಮೇಲೆ ಚಿರವಿಧುರ ಪೂರ್ವವಧು ಪಡೆದಂತೆ, ಇದು ಸಾಧ್ಯವೇ ಇಲ್ಲದೆ ಇರೋ ಮಾತು, ಆದರೂ ಇದು ಪ್ರಳಯ ಮತ್ತು ಸೃಷ್ಟಿ ಹೇಗಾಗುತ್ತೆ ಅಂತ. ಚಿರವಿಧುರ ಪೂರ್ವವಧು ಪಡೆದಂತೆ ಮನವೇ ಮಂಗಲಧಾಮ. ಏನಂದರೆ he is highly philosophical, romantic, ಅಂದರೆ ರಮ್ಯತೆ, at the same time human centric. ಇಷ್ಟು ವಿಶಾಲವಾಗಿ ಘನವಾಗಿ ಆಲೋಚನೆ ಮಾಡುವಂಥ ಕವಿ ಎಷ್ಟು ಬೇಗ ನಮ್ಮನ್ನು ಮನುಷ್ಯ ಕೇಂದ್ರಿತ ವಿಷಯಕ್ಕೆ ಎಳ್ಕೊಂಬರ್ತಾರೆ ಅಂದರೆ, ಈ ಪದ್ಯ ನೋಡಿ, ಪುಟ್ಟ ವಿಧವೆ ಇದರಲ್ಲಿ ಬರುತ್ತೆ. ಕುರುಡು ಧರ್ಮಕ್ಕೆ ಸ್ಮಾರಕವು ನಿಂತಂತಾಕೆ, ಮೈಮರೆತು ನಿಂತಾಗ್ಗೆ ಗೂಗೆ ಹಾಡಿತ್ತು, ಮುದ್ರೆಯೊತ್ತುವ ಕಣ್ಣು ಮೋರೆ ನೋಡಿತ್ತೊಮ್ಮೆ, ಜಾರ ಕೃಷ್ಣನ ಕತೆಗೆ ಕೋಡು ಮೂಡಿತ್ತು. ನಾನು ಇದನ್ನ ವಿವರಿಸಕ್ ಹೋಗಲ್ಲ. ಬೇಕಾದಷ್ಟು ಈ ಥರ ಅವರು ಪದಗಳಲ್ಲಿ ಅರ್ಥಗಳಲ್ಲಿ ತುಂಬ ತುಂಬ ನಮಗೆ ತುಂಬಿ ಕೊಡ್ತಾರೆ. ಆಮೇಲೆ ಎಷ್ಟು ಬೇಗ ಅವರು ಸ್ವಿಚ್ ಓವರ್ ಮಾಡ್ತಾರೆ ಅಂತ ನೋಡ್ಬೇಕು ನೀವು. ನಮಗೆಲ್ಲ ಗೊತ್ತಿದೆ ಪ್ರಸಿದ್ಧವಾದಂಥ ಪದ್ಯ ತುಂಬಿ ಬಂದಿತ್ತು. ಇದರಲ್ಲಿ ನಾನು ನಿಮಗೆ ಕೇವಲ ಎರಡು ವಿಷಯ ಗಮನ ಸೆಳಿತೀನಿ. ಆ ತುಮ್ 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 ತುಂಬಿ ಬಂದಿತ್ತ, ಸರಿ, ಮೊದಲನೇದದು ಪಲ್ಲವಿ. ಮೊದಲನೇ ಸ್ಟಾನ್ಸಾದಲ್ಲಿ ಹೇಳ್ತಾರೆ, ಬೆಳಕಿಗಿಂತ ಬೆಳ್ಳಗೆ ಇತ್ತ, ಗಾಳಿಗಿಂತ ತೆಳ್ಳಗೆ ಇತ್ತ. ಸಿ, ನಿಮ್ಗೆ ಟಚ್ ಗಾಳಿ, ಪಾತರ್ಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಏನು ಬಣ್ಣ ಬಣ್ಣ, ಮುಟ್ಟಾಲಾರೆ ಭಯ, ರೇಷ್ಮೆಗಿಂತ ನಯ ಮುಟ್ಟಾಲಾರೆ ಭಯ. ಎಂಥ ಇಮೇಜ್ ಕೊಡ್ತಾರ್ರಿ. ಕನ್ನಡದಲ್ಲಿ ಬಿಟ್ರೆ ಎಲ್ಲಿ ಸಿಗುತ್ತೆ ನಿಮ್ಗೆ? ಬೇಂದ್ರೆ ಬಿಟ್ರೆ ಎಲ್ಲಿ ಸಿಗುತ್ತೆ ಭಾವನೆ? ಈ ಥರದ್ದೊಂದು ಚಿತ್ರಣ ನಾ ಹೇಳಿದ್ನಲ್ಲ, ಪಂಚೇಂದ್ರಿಯಗಳಿಗೆ ಅಲ್ಲಿ ಸಿಕ್ಕತ್ತೆ ನಿಮ್ಗೆ. ಆಮೇಲೆ ಮೂಗಿಗೆ ವಾಸನೆ ತರ್ತಾರೆ ಅವರು. ನಿಮ್ಗೆ ಆ ಪದ್ಯ ಓದ್ತಾ ಇದ್ರೆ ನಿಮ್ಮ ಇಂದ್ರಿಯಗಳು ಅಷ್ಟು ಜಾಗೃತವಾಗ್ಬಿಡುತ್ತೆ. ಇಲ್ಲಿ ನೋಡಿ ಆ ಚಿತ್ರ ಹೇಗೆ ನಾನು ಆಮೇಲೆ ಒಬ್ಬ ಬೇಂದ್ರೆ, ಒಬ್ಬ ನರಸಿಂಹಸ್ವಾಮಿ ಸಾಕು ನಮ್ಮ ಬುದ್ಧಿ ಕೆಡ್ಸಕ್ಕಲ್ಲ, ನಿದ್ದೆ ಕೆಡ್ಸಕ್ಕೆ. ಇಡೀ ರಾತ್ರಿ ಒಂದು ಪದ್ಯ ಇಟ್ಕೊಂಡು ಕೂತ್ಕೋಬೋದು ನೀವು, ಒಂದೇ ಪದ್ಯ ಸಾಕು. ಬೆಳಕಿಗಿಂತ ಬೆಳ್ಳಗೆ ಇತ್ತ, ಗಾಳಿಗಿಂತ ತೆಳ್ಳಗೆ ಇತ್ತ, ಜಡಿಯಿಂದಿಳದ ಗಂಗಿ ಹಾಂಗ ಚಂಗನ ನೆಗೆದಿತ್ತ, ಮೈಯೊಳಗಿರುವ ಮೂಲಿ ಮೂಲಿಗೂ ಮೂಡಿ ಬಂದಿತ್ತ, ಅಡಿಮುಡಿಗೂಡಿ ನಡುವಂತೆಲ್ಲ ಮುಳುಗಿಸಿ ಬಿಟ್ಟಿತ್ತ, ತಂಗಿ ತುಂಬಿ ಬಂದಿತ್ತ. ಈ ಸ್ಟ್ಯಾನ್ಸ ನೋಡಿದ್ರಿ ಅಲ್ಲ, ಕೊನೆದ್ ನೋಡಿ, ಅಲ್ಲೇನಿತ್ತು? ಬೆಳಕಿಗಿಂತ ಬೆಳ್ಳಗಿತ್ತ. ಇಲ್ಲೇನ್ ಹೇಳ್ತಾರೆ? ಕಾಲದ ಹಂಗ ಕಪ್ಪಗಿತ್ತ. ಫುಲ್ ಟಾಸಿಂಗ್, ಹೆಡ್ಡಿದ್ದು ಟೈಲ್ ಆಗೋಯ್ತು. That is Bendre. ಸಾವಿನ ಹಂಗ ಕಪ್ಪಗಿತ್ತ, ಹದ್ದು ಬಂದು ಹಾವಿನ ಮ್ಯಾಲ ಎರಗಿದಂತಿತ್ತ, ಇರುಳು ಮಬ್ಬಿನಾಗ ಹಗಲಿನ ಬೆಳಕು ಕರಗಿದಂತಿತ್ತ, ಗುಂಗು ಹಿಡಿದು ತಂಗಿದಾಗ ತುಂಬಿ ನಿಂತಿತ್ತ, ಈಗ ತುಳುಕಿ ಹೋಗಿತ್ತ. ಬರೀ ತುಂಬಿರ್ಲಿಲ್ಲ, ಅದು ತುಳುಕಿ ಹೋಗಿತ್ತ. ಇಲ್ಲಿ ಮೊದಲನೇ ಸ್ಟ್ಯಾನ್ಸ ನಾನು ಮೊದಲು ಓದಿದ್ದು ನೀವು ಬದುಕು ಅಂತ ತಗೊಂಡ್ರೆ, ಕೊನೆ ಸ್ಟ್ಯಾನ್ಸ ಸಾವಿಗೆ ಬಂತು. ಇಲ್ಲಿ ಅದು ತುಂಬಿ ಅನ್ನೋದು ಬದುಕು ತುಂಬಿ ಬಂತು. It's full contented and at the end it is the end, it's spilling over. ಇದು ಕಷ್ಟ, ಆದರೆ ನೀವು ಓದಿ ಅದನ್ನು ಫೀಲ್ ಮಾಡ್ಕೋಬೇಕು. ಹೀಗೆ ನೋಡಿ ಆ ರಿವರ್ಸ್ ಹೆಂಗೆ ತರ್ತಾರೆ. ಕೃತ್ಸ್ನ ಕಂಸ, ಚಿಕ್ಕ ಪದ್ಯ ಅದು. ಕೃತ್ಸ್ನ ಕಂಸ. ಕೃತ್ಸ್ನ ಅಂದರೆ ಆ್ಯಕ್ಚುಲ್ ಅರ್ಥ ಪೂರ್ಣ ಅಂತ, full, like circle. It's not a circle of course. Kamsa ಅಂದರೆ ಬ್ರ್ಯಾಕೆಟ್. ಬೇಂದ್ರೆ ಅಷ್ಟು ಈಸಿ ಅಲ್ಲ, ಬಾ ಪ್ರಳಯಾಂತಕ ಇರಲಿ. ಬರೀತಾರವರು ಇದ್ದಿಲಲ್ಲಿ ಸೂರ್ಯ ಚಿತ್ರ. ಇದ್ದಿಲಲ್ಲಿ ತಗೊಂಡು ನಾವು ಸೂರ್ಯನ ಚಿತ್ರ, ಇದ್ದಿಲಲ್ಲಿ ಸೂರ್ಯ ಚಿತ್ರ, ಬಿಳಿ ಹಾಳೆ ಇದೇ ವಿಚಿತ್ರ, ಕರಿದು ಅತ್ರ ಪತ್ರ, ತಾನೇ ಹೊಲ ತಾನೇ ಬಲ ತಾನೇ ಛಲ, ಒಲವಿಗಿದೆ ಮಧ್ಯ ಸೂತ್ರ, ನಲಿವು ನಲ್ಮೆ ನೇತ್ರ. ಲಾಸ್ಟ್ ಎರಡು ಲೈನ್ ತುಂಬಾ ಇಂಪಾರ್ಟೆಂಟು. ಕಂಸನಲ್ಲಿ ಕೃಷ್ಣ ಗಾತ್ರ, ಕೃಷ್ಣ ರಂಗ ಅನೇಕ ಪಾತ್ರ. ನಾನು ಯಾವುದು ವಿವರಿಸಲ್ಲ, ನನ್ನ ಉದ್ದೇಶ ಇಷ್ಟೇ, ನೀವು ಮನೆಗೆ ಹೋಗಿ ಬೇಂದ್ರೆ ಪುಸ್ತಕ ಇಟ್ಕೋಬೇಕು. ಅವರು ಈ ಆಟ ಯಾಕೆ ಆಡಿದ್ರು ಅಥವಾ ಇದ್ರ ಹಿನ್ನೆಲೆಯಲ್ಲಿ ಅವ್ರದ್ದು ಏನಿದೆ ಅವ್ರು ಹೇಳ್ತಾರೆ. ಅವರ ಕಾವ್ಯಮೀಮಾಂಸೆನಲ್ಲಿ ಅವ್ರು ಹೇಳ್ಕೋತಾರೆ, ಒಂದೆಡೆ ಭಾವವಿದೆ, ಇನ್ನೊಂದೆಡೆ ಅರ್ಥವಿದೆ. ಈ ಎರಡು ತತ್ವಗಳ ಗಡಿರೇಖೆಯ ಮೇಲೆ ಶಬ್ದಗಳು ನಿಂತಿವೆ. ಶರೀರ ಸಂಕೇತದಲ್ಲಿ ಹೇಳಬೇಕಾದರೆ ಮೆದುಳು ಅರ್ಥದ ಸ್ಥಾನ, ಇದು ಅಡಿಗರ ಸ್ಥಾನ, ಮೆದುಳು ಅರ್ಥದ ಸ್ಥಾನ. ಅದೇ ತ್ರಿಕೋನವನ್ನು ಪೂರ್ಣಗೊಳಿಸಲು ಗಂಟಲಿನಿಂದ ತುಟಿಯವರೆಗೆ ಬರುವ ರೇಖೆ ಬೇಕು. ಈ ಟ್ರಯಾಂಗಲ್ ಫಾರ್ಮ್ ಆಗಬೇಕು ಅಂತಾರವರು. ಅದು ನಾದದ ಸ್ಥಾನ. ತುಟಿ ಶಬ್ದಗಳ ಸ್ಥಾನ. ಗಡಿ ರೇಖೆಯ ಮೇಲೆ ನಿಂತ ಶಬ್ದಗಳು ಗದ್ಯದಲ್ಲಿ ಅರ್ಥವನ್ನು ಹೀರಿಕೊಳ್ಳುತ್ತವೆ, ಪದ್ಯದಲ್ಲಿ ಅದೇ ಭಾವವನ್ನು ಹೀರಿಕೊಳ್ಳುತ್ತವೆ. ಬೇಂದ್ರೆ ಶಕ್ತಿ ಎಲ್ಲಿತ್ತು ಅಂದರೆ ಇದೆರಡನ್ನೂ ತರೋ ಶಕ್ತಿ ಇತ್ತು ಅವ್ರಿಗೆ. ನಾನು ಯಾರನ್ನೂ ಕಂಪೇರ್ ಮಾಡ್ತಾ ಇಲ್ಲ. ಕೆಲವು ಮಾತುಗಳು ನಾನು ಕೇಳಿದ್ದೀನಿ, ನಿಮ್ಮ ಜೊತೆಯಲ್ಲಿ ಕೂತ್ಕೊಂಡು ಕೆಲವು ವಿಮರ್ಶಕರು ಸಾಹಿತಿಗಳು ಮಾತನಾಡೋದು, ನಾನು ನನ್ನ ಶಾರದೆ ಪಗಡೆ ಆಡಬಾರದೆ ಸುಮ್ಮನೆ, ಇದರಲ್ಲೇನಿದೆ ಕಾವ್ಯ? ಅದರಲ್ಲೇ ಇರೋದು ಕಾವ್ಯ. Just imagine a newly married couple, wed couple, ಅವರು ಪಗಡೆ ಆಡ್ತಾ ಇದ್ದಾರೆ. ನಾನು ನನ್ನ ಶಾರದೆ ಪಗಡೆ ಆಡಬಾರದೆ ಸುಮ್ಮನೆ ಲೈನ್ ನರಸಿಂಹಸ್ವಾಮಿಗಳದ್ದು. ನಾನು ಕಂಪೇರ್ ಮಾಡ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇದು ಭಾವ. ಇದು ನರಸಿಂಹಸ್ವಾಮಿಗಳನ್ನ ನೀವು ಓದಿದ್ರೆ ಉಯ್ಯಾಲೆಲ್ಲಿಟ್ಟು ತೂಕ್ಕೊಂಡಾಗತ್ತೆ. ಬೇಂದ್ರೆ ಅವ್ರನ್ನ ಓದಿದ್ರೆ ಕೂತ್ ಕಡೆ ನಿಂತ ಕಡೆ ಡ್ಯಾನ್ಸ್ ಮಾಡೋಂಗಾಗತ್ತೆ. ಎರಡೂ ಎಮೋಷನ್ಸೇ. ಯಾರು ತಪ್ಪು. ಅಡಿಗರನ್ನು ಓದ್ಬಿಟ್ರೆ ಒಂದು ಜೋಶ್ ಬರುತ್ತೆ, ಎಲ್ಲ ನಮಗೆ ಬೇಕು. ಅರ್ಥ ಆಗ್ತಿದ್ಯಾ ನಿಮಗೆ? ಇನ್ನೊಂದು ಗುಟ್ಟು ಹೇಳ್ತೀನಿ. ಒಂದು ಪದ್ಯವನ್ನು ಓದಿದಾಗ ನಮ್ಮೊಳಗೆ ಅರ್ಥಸ್ಫೋಟ ಆಗುತ್ತೆ ಅಥವಾ ಭಾವಸ್ಫೋಟ ಆಗುತ್ತೆ. ಒಬ್ಬೊಬ್ರಿಗೂ ಒಂದೊಂದು ಇಷ್ಟ ಆಗುತ್ತೆ. ಒಬ್ರಿಗೆ ಸಿಹಿ ಇಷ್ಟ, ಒಬ್ರಿಗೆ ಖಾರ ಇಷ್ಟ. ಉಪ್ಪಿನಕಾಯಿ ನಂಚ್ಕೊಳ್ತೀವಿ ಮಧ್ಯದಲ್ಲಿ ಹೋಳಿಗೆ ಆದ್ರೂ. ಯಾಕೆ ಮಾತು ಹೇಳ್ತಾ ಇದ್ದೀನಿ, ಯಾವ ಕವಿನೂ ಗ್ರೇಟ್ ಅಥವಾ ಯಾವ ಕವಿನೂ ಸ್ಮಾಲ್ ಅಂತಲ್ಲ, ಬಟ್ ಅವ್ರವ್ರು ಅದನ್ನು ಕಂಡುಕೊಳ್ಳೋ ದಾರಿ ಇದೆಯಲ್ಲ, ಅದನ್ನು ನಾವು ಎಂಜಾಯ್ ಮಾಡ್ಬೇಕು. ನಾವು ಊಟಕ್ಕೆ ಕೂತಿದ್ದೀವಿ ಸ್ವಾಮಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ತುಟಿ ಶಬ್ದಗಳ ಸ್ಥಾನ, ಯಾಕೆಂದ್ರೆ ಇಲ್ಲಿ ಹೊರಡತ್ತದು. ಗಡಿ ರೇಖೆಯ ಮೇಲೆ ನಿಂತ ಶಬ್ದಗಳು, ಇದು ಗಡಿ ರೇಖೆ, ಇಲ್ಲಿ ನಿಂತ ಶಬ್ದಗಳು ಗದ್ಯದಲ್ಲಿ ಅರ್ಥವನ್ನ ಹೀರಿಕೊಳ್ಳುತ್ತವೆ, ಪದ್ಯದಲ್ಲಿ ಭಾವವನ್ನು ಹೀರಿಕೊಳ್ಳುತ್ತೆ. ನಾನು ನನ್ನ ಶಾರದೆ ಆಡಬಾರದೆ ಪಗಡೆ ಸುಮ್ಮನೆ ಅಂದ್ರೆ ಅಲ್ಲಿ ಆ ಭಾವವನ್ನು ಹೀರ್ಕೊಳ್ತಾ ಇದೆ. ಶ್ರೀರಾಮನ ಕೋದಂಡವು ದಂಡ ಅನ್ಬೇಕಾದ್ರೆ ಅಲ್ಲಿ ಬೇರೆ ಇದಾಗತ್ತದು. ಅಥವಾ ಏನ್ ಮೂರ್ತಿರಾಯರ ಗಾಡಿ ಪ್ರಯಾಣ ಓದ್ಬೇಕಾದ್ರೆ ಅದು ಬೇರೆ ಖುಷಿ ಕೊಡುತ್ತೆ. ಅದು ಅರ್ಥವನ್ನು ಹೀರ್ಕೊಳ್ಳುವಂಥದ್ದು ಗದ್ಯದಲ್ಲಿ ಇರಲಿ. ಕೊನೆಗೆ ಹೇಳ್ತಾರೆ ಅವರು, ಇಂತು ಅರ್ಥವು ಗದ್ಯದ ಜನಕ, ಭಾವವು ಕಾವ್ಯದ ಜನಕ. ಹೀಗೆ ಗದ್ಯಕ್ಕೆ ಯಾವುದು ಬೀಜ ಮತ್ತು ಭಾವಕ್ಕೆ ಯಾವುದು ಬೀಜ ಅಂತ ಹೇಳ್ತಾರೆ. ಬೇಂದ್ರೆ ಅವ್ರನ್ನು ಬಿಡಲಿಲ್ಲ ನಾವು, ಅಂದರೆ ಟೀಕೆ ಮಾಡಿದ್ವಿ ನಾವು. ಅಂದರೆ ನಾವು ನೀವಲ್ಲ, ಆಗಿನ ಕಾಲದ ವಿಮರ್ಶಕರು ಇರ್ಬೋದು, ಕಟುವಾದ ಟೀಕೆಗಳು ಬಂದವು. ಅದಕ್ಕೆ ಅವ್ರು ಹೇಳ್ತಾರೆ, ಇದು ನಾನು ಬರೀತಾ ಇರೋದು ಯಾವ ರೀತಿ ಅಂತ ಅವ್ರು ಹೇಳ್ಕೊತಾರೆ ಗಾರುಡಿಗ ಅನ್ನೋ ಪದ್ಯದಲ್ಲಿ. ಇದು ಮಂತ್ರ, ಅರ್ಥ ಕೊಗ್ಗದ ಶಬ್ದಗಳ ಪವಣಿಸುವ ತಂತ್ರ, ತಾನೇ ತಾನೇ ಸಮರ್ಥ ಛಂದ, ದೃಗ್ಬಂಧ ದಿಗ್ಬಂಧ ಪ್ರಾಣದ ಕೆಚ್ಚು ಕೆತ್ತಿ ರಚಿಸಿದೆ, ಉಸಿರ ಹೆದೆಗೆ ಹೂಡಿದ ಗರಿಯ ಗುರಿಯ ನಿರಿಯಿಟ್ಟು ಬರುತ್ತಿದೆ ತೂರಿ ಲೀಲೆಯಲನಾಯಾಸ, ಗರುಡನಂತೆರಗಿ ಬಂದಿತು ಭ್ರಮೆಯೋ ಹಮ್ಮದವೋ ನಂಜೋ ಮರಣವೋ ನಿದ್ದೆಯೋ ಮೋಹನವೋ, ಎಚ್ಚರಕ್ಕೆ ಕವಿದ ಮರೆವೋ ಕನಸೋ ನನಸೋ ಎಲ್ಲ ಹಾಲೋ ಹಾಲು. ಇದು ರಸಿಕರಿಗೆ. ಆದರೆ ಟೀಕಾಕಾರರಿಗೆ ಹೇಳ್ತಾರೆ ನೋಡಿ, ನೆಕ್ಸ್ಟ್ ತುಂಬ ಚೆನ್ನಾಗಿದೆ. ಎಲೆಹಾವೆ ಹೊಟ್ಟೆ ಹೊಸೆಯುವ ಜಂತು, ನಿನಗೆ ಕಿವಿಯಿಲ್ಲ, ನಾಲಿಗೆ ಎರಡು, ಹಲ್ಲೊಳಿದೆ ವಿಷವು, ನಿನ್ನನ್ನ ಗಾಳಿಯು, ನೀನು ಪಾತಾಳ ಕಿಳಿದರೂ ಮತ್ತೆ ಕಾಡುವೆ, ರಸಿಕ ನೆನೆ ಚಂದ ತಲದೂಗಿ ನಾಳೆ ಕಾರುವೆ ಗರಳ. ಇವತ್ತು ಚಂದ ತಲೆದೂಗ್ತೀಯ, ನಾಳೆ ಬಂದು ವಿಷ ಕಾರ್ತೀಯ. ಬಯಸುತ್ತಿರು ಬಯಸಿತುರು ಬಯಸುತ್ತಿರು ಕಂಡಿಲ್ಲವೇನೋ ಅಂಗೈಯ ಗರುಡ ರೇಖೆ. ನನ್ನ ಕೈಯಲ್ಲಿ ಗರುಡ ರೇಖೆ ಇದೆ, ವಿಚಾರಿಸ್ಕೋತೀನಿ ಅಂತ ಅವರು. ಈ ರೀತಿಯಲ್ಲಿ ಇಷ್ಟು ಸೊಗಸಾಗಿ ತನ್ನನ್ನು ತಾನು ಸಮರ್ಥಿಸಿಕೊಂಡು ಸಾಹಿತ್ಯವನ್ನು ರೂಪಿಸುವಂತಹ ಬೇಂದ್ರೆ ಅವರು ನಮ್ಮ ಕನ್ನಡ ನಾಡಿನವರು ಅಂತ ಹೇಳೋದಕ್ಕೆ ಖುಷಿಯಾಗತ್ತೆ. ಕೊನೆಯಲ್ಲಿ ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ. ಹೇಗೆ ಅವರು ಈ ಪ್ರಕೃತಿಯ ಇಮೇಜಸ್ನ ತಗೊಂಬಂದು ಇಮೇಜರಿನ ಮನುಷ್ಯನಿಗೆ ಕನೆಕ್ಟ್ ಮಾಡ್ತಾರೆ, ಮತ್ತು ಮನುಷ್ಯ ಲೋಕದ ಕೆಲವು ಇಮೇಜರಿನ ತಗೊಂಡೋಗಿ ಅಲ್ಲಿಗೆ ಹೇಗೆ ಹಾಕ್ತಾರೆ ಅಂತ ನೋಡಿ. ಮನವ ಇದು ನಗಿನವಿಲು ಹಾಡಿಂದು ಪದ್ಯದ್ದು, how he juxtaposes the imageries ಅಂತ. ಮನವ ಮಾಮರದ ಕೊನಿಗೆ ಕೋಕಿಲೊಂದು ಕೂಡತಿತ್ತ ಕೂಡತಿತ್ತ ಹಾಡ ಬಿಟ್ಟು ಬರೇ ನಿನ್ನ ನೋಡತಿತ್ತ. ಇನ್ನೊಂದ್ಸಲ ಓದ್ತೀನಿ. ಮನವ ಮಾಮರದ ಕೊನಿಗೆ ಕೋಕಿಲೊಂದು ಕೂಡತಿತ್ತ ಕೂಡತಿತ್ತ ಹಾಡ ಬಿಟ್ಟು ಬರೇ ನಿನ್ನ ನೋಡತಿತ್ತ. ಇಲ್ಲಿ ನೋಡಿ, ಇದು ಇನ್ನೊಂದು ಪದ್ಯದ್ದು. ಸಂಜೆ ಸೂರ್ಯನ ಹೆಗಲ ಜರದ ಸೆಲ್ಲೇದ ಸೋಗಿ ನವಿಲ ಗೊರಳಿನ ಮುಗಿಲ ಸೆರಿಗ್ಗೆ ಬೀಸ್ಯಾವ. ಮೊದಲನೇದ್ರಲ್ಲಿ ಪ್ರಕೃತಿ, ಮಾಮರ, ಕೋಗಿಲೆ, ಹಾಡು. ಅದು ಹಾಡೋದು ಬಿಟ್ಟು ನಿನ್ನ ನೋಡ್ತಿತ್ತು ಅಂದ್ರೇನು, ಆ ಪ್ರಕೃತಿಯನ್ನು ತಗೊಂಬಂದು ಮನುಷ್ಯನಿಗೆ ಇದು ಮಾಡೋದು, ಮನುಷ್ಯನ ವ್ಯವಹಾರಕ್ಕೆ ಜೋಡಿಸೋದು. ಈ ಎರಡನೇದು ಓದಲ್ಲ, ಸಂಜೆ ಸೂರ್ಯನ ಹೆಗಲ ಜರದ ಸಲ್ಲೇದ, ಸೂರ್ಯನ ಹೆಗಲ ಮೇಲಿನ ಶಲ್ಯದ ಸೆರಗಿದೆಯಲ್ಲ ಜರಿದು, ಅದು ನವಿಲ ಗೊರಳಿನ ಮುಗಿಲ. ಏನ್ ನೋಡ್ರಿ ಇದು ಚಿತ್ರ. ನಾವು ನವಿಲ್ ಪುಕ್ಕ ನೋಡ್ತೀವಿ, ನವಿಲ್ ತಲೆ ನೋಡ್ತೀವಿ, ನವಿಲ್ ಕೊಕ್ಕು ನೋಡ್ತೀವಿ. ನಿಜವಾದ ಬ್ಯೂಟಿ, ಆ ಕಲರ್ ಕಾಂಬಿನೇಷನ್, ಅಟ್ರಾಕ್ಟಿವ್ನೆಸ್ ಇರೋದೆಲ್ಲಿ? ನವಿಲ ಕೊರಳಿನ ಬಣ್ಣ ನೋಡಿದ್ದೀರಾ? ನೋಡಿಲ್ದೇ ಇದ್ರೆ ಇನ್ನೊಂದ್ಸಲ ನೋಡ್ಬೇಕು ನಾವೀಗ, ಇನ್ನೊಂದ್ಸಲ ನೋಡ್ಬೇಕು ನಾವು. ನವಿಲ ಗೊರಳಿನ ಮುಗಿಲ ಸೆರಿಗೆ ಬೀಸ್ಯಾವ. ಉಪಯೋಗಿಸೋ ಶಲ್ಯ ತಗೊಂಡೋಗಲ್ಲ ಅವನು, ಸೂರ್ಯನ ಹೆಗಲಿಗೆ ಹಾಕಿ ಅಲ್ಲೊಂದು ಬ್ಯೂಟಿ ಕ್ರಿಯೇಟ್ ಮಾಡ್ತಾರೆ ನೋಡ್ರಿ. ನಮಗೆ ಬೇಂದ್ರೆ ಪಾಠ ಮಾಡಿದ್ದು GH ನಾಯಕರು, ವಿಜಯ ದಬ್ಬೆ ಅವರು. ಪಾಠ ಮಾಡುವಾಗ ಕೆಲವನ್ನ ಹೇಳಿದ್ರು, ನನಗೆ ಶಾಕು ಆಯಿತು, ಆಶ್ಚರ್ಯ ಆಯಿತು. But the way he defended and also taught was very fantastic. GH ನಾಯಕರು ಒಂದು ಕ್ಲಾಸಲ್ಲಿ ಪಾಠ ಮಾಡ್ತಾರೆ, ಏ ಬೇಂದ್ರೆ ಖದೀಮ ಕವಿ ಅಂದ್ರು ಅವರು. ಏನು ಈಗ ಅನ್ಬಿಟ್ರು ಮೇಷ್ಟ್ರು ಅಂತ. ನಾವು ಇಲ್ಲ, ಅದು ಪ್ರೀತಿಯಿಂದ ಹೇಳಿದ, ಏಯ್ ಕಳ್ಳ ಅಂತ ಬೈಯಲ್ವ ನಾವು ಮಕ್ಕಳಿಗೆ, ಆ ಥರ ನನ್ನ ಪ್ರೀತಿಯ ಕವಿ. ಯಾಕೆ ಖದೀಮ ಕವಿ ಆಗ್ತಾರೆ ಅಂದರೆ ಅದಕ್ಕೆ ಬೇಕಾದಷ್ಟು ನಾವು ಹೇಳ್ತೀವಿ. ನೀವು ಎಲ್ಲರೂ ಹೇಳ್ಬಿಡ್ತಾರೆ ಯಾವುದದು ಸಖಿ ಗೀತ, ಹೌದು ಅದು ಒಳ್ಳೆ ದಾಂಪತ್ಯದ ಆದರ್ಶ ಇದೇ ಇರಲಿ, ಬಟ್ ಅದರಲ್ಲಿ ನಾವು ಕೆಲವು ಇನ್ನರ್ ಥಾಟ್ಸ್ ಇದೆ.
ನಾಡಿಗರು ಅದನ್ನು ಕೆಲವನ್ನ ಗುರುತಿಸಿದ್ದಾರೆ. ನಾನು ಥೀಸಿಸಲ್ಲಿ ಅದನ್ನು ತುಂಬ ಆಳಕ್ಕೆ ಇಳಿದಿದ್ದೀನಿ, ಅದರಲ್ಲಿ ಇರಲಿ. ಇಲ್ಲಿ ಇನ್ನೊಂದು ತಗೊಳ್ತೀನಿ. ಅಲ್ಲಿ ನೋಡಿ ಯಾಕೆ ಈ ಮಾತು ಬಂತು ಅಂದರೆ, ಹೆಂಡತಿಯನ್ನು ಕುರಿತು ಪತ್ನಿಯ ಬೇಂದ್ರೆ ಫಿಲಾಸಫರು ಎಲ್ಲ ಸರಿ, ಅಧ್ಯಾತ್ಮದ ಹಿನ್ನೆಲೆ ಇತ್ತು, we know all that. ಆ ದೃಷ್ಟಿಯಿಂದ ನೋಡಿದಾಗ ನಮಗೆ ಗೊತ್ತು ಧರ್ಮಪತ್ನಿ, ಅರ್ಥಪತ್ನಿ, ಕಾಮಪತ್ನಿ, ಮೋಕ್ಷ ಪತ್ನಿ ಅಂತ 4 we recognise according to the tradition or whatever it is. ಇವರು ಆ ಪ್ರತಿ ಪದ್ಯದ ಕೊನೆಯಲ್ಲಿ ನನಗೂ ನಿನಗೂ ಅಂಟಿದ ನೆಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿ ಅಂತ ಕೇಳ್ತಾರೆ. ಕಾಮಾಕ್ಷಿ ಅಂತ ಯಾಕೆ ಕರೆದ್ರು ಹೆಂಡ್ತಿನ ಅನ್ನೋದು ನನ್ನ ಪ್ರಶ್ನೆ. ಇದು ನಾನು ಅವು ಪಾಪ ಅವ್ರನ್ನ ಕೇಳೋಕ್ಕಾಗಲ್ಲ. ಈಗ ನಾವು ಯೋಚನೆ ಮಾಡಬೇಕು ಹೇಗೆ ಅವರ ಕಾವ್ಯದ ಹಿನ್ನೆಲೆಯಲ್ಲಿ, ಅವರ ಕೃತಿಗಳ ಹಿನ್ನೆಲೆಯಲ್ಲಿ, ಅವರ ವ್ಯಕ್ತಿತ್ವದ ಹಿನ್ನೆಲೆಯಲ್ಲಿ ಕವಿಯನ್ನ ಪ್ರಶ್ನೆ ಮಾಡೋಕ್ಕೆ ನಮ್ಗೆ ಹಕ್ಕಿದೆ, ಟೀಕೆ ಮಾಡೋಕ್ಕೆ ಹಕ್ಕಿಲ್ಲ. ನೆಗೆಟಿವ್ ಕಾಮೆಂಟ್ಸ್ ಬೇಡ, ಬಟ್ ತಿಳ್ಕೊಳ್ಳೋಣ ಬೇಂದ್ರೆ ಅವರು ಯಾಕೆ ಹಾಗೆ ಮಾಡಿದ್ರು, ಆಯಿತಾ? ಅದಕ್ಕೂ ಸುಮಾರಾಗಿ ನಾವು ಉತ್ತರಗಳನ್ನು ಕಂಡ್ಕೋಬೋದು, ಇರಲಿ. ಆಮೇಲೆ ಇನ್ನೊಂದು ಏಳು ಕನ್ನಿಕೆಯರು, ಈ ಕೆಲವು ಪದ್ಯಗಳಲ್ಲಿ ಅವರು is a very sensuous poet, ಯಾವುದು ಮುಚ್ಚುಮರೆ ಇರ್ತಿರ್ಲಿಲ್ಲ ಅವ್ರಿಗೆ. ಅವರು ಲೈಂಗಿಕ ಕ್ರಿಯೆ ಬಗ್ಗೆನೂ ಮಾತನಾಡಿದ್ದಾರೆ, ಸ್ಖಲನಗಳ ಬಗ್ಗೆನೂ ಮಾತನಾಡಿದ್ದಾರೆ. ನೀವು ಸೂಕ್ಷ್ಮವಾಗಿ ಓದಿದ್ರೆ ಗೊತ್ತಾಗುತ್ತೆ. ಇನ್ನು ಇಲ್ಲಿ ನೋಡಿ, ಬಹಳ ಅವರ ಪ್ರಸಿದ್ಧವಾದ ಪದ್ಯ ಉತ್ತರ ಧ್ರುವದೆಮ್ಮಿದೆಯಲ್ಲ, ಅನಂತ ಪ್ರಣಯ, ಅದ್ರ ಬಗ್ಗೆ ಬರೀತಾ ಒಬ್ಬರು ವಿಮರ್ಶಕರು ಅಥವಾ ಅವರ ಥೀಸಿಸೇ ಇರಬೇಕು, ಒಂದು ವಾಕ್ಯ, ಒಂದು ಸ್ಟ್ಯಾನ್ಸನ್ನು ತಪ್ಪಾಗಿ ಅರ್ಥೈಸಿದ್ದು ನನ್ನ ಗಮನಕ್ಕೆ ಬಂತು. ನೋಡಿ, ಅಕ್ಷಿ ನಿಮೀಲನ ಮಾಡದೆ ನಕ್ಷತ್ರದ ಗಣ ಗಗನದಿ ಹಾರದಿದೆ, ಬಿದಿಗೆಯ ಬಿಂಬಾಧರದಲ್ಲಿ ಇಂದಿಗೂ ಮಿಲನದ ಚಿಹ್ನವು ತೋರದಿದೆ. ಇದು ತುಂಬ ಒಳ್ಳೆ ಪದ್ಯ. ಇದ್ರ ಬಗ್ಗೆ ಅವರು ಬರೀತಾ ಏನು ಬರೆದ್ಬಿಟ್ಟಿದ್ದಾರೆ ಅಂದರೆ, ಇದು ಗೊತ್ತು, ಚಂದ್ರ ಮತ್ತು ಸೂರ್ಯರ ನಡುವಿನ ಪ್ರಣಯಕ್ಕೆ ಭೂಮಿ ಹೊಸಗೆಯ ಹಾಸಗೆ ಅವೆಲ್ಲ ಇದೆ. ಇಷ್ಟೆಲ್ಲ ಕೋಟ್ಯಾನುಕೋಟಿ ವರ್ಷದಿಂದ ನಡೆಯುತ್ತಿದ್ದರೂ ಪ್ರಿಯ ಚಂದ್ರಳಿಗೆ ಸೂರ್ಯನ ಆಕರ್ಷಣೆ ಬಿಟ್ಟಿಲ್ಲ, ಅವಳು ವಿರಹದಿಂದ ನಕ್ಷತ್ರಗಳ ಜೊತೆಗೆ ಓಡಿ ಹೋಗಲು ಮನಸ್ಸು ಮಾಡಿಲ್ಲ. ಖಂಡಿತ ಇದು ಕವಿಯ ಆಶಯ ಅಲ್ಲ. ಯಾಕೆ ಮಾತು ಹೇಳಿದೆ ಅಂದರೆ, ನಾವೇ ನಾವು ಓದಿ ಅರ್ಥ ಮಾಡಿಕೊಂಡು ಆ ಪದ್ಯದ ಸೊಗಸನ್ನು ಎಂಜಾಯ್ ಮಾಡ್ಬೋದು. ನೋಡಿ, ನಕ್ಷತ್ರದ ಗಣ ಗಗನದಿ ಹಾರದಿದೆ ಅಂದರೆ ಹಾರದ ರೀತಿಯಲ್ಲಿದೆ ಅಂತ ಒಂದರ್ಥ. ಬರೀ ಅಷ್ಟಕ್ಕೆ ನಿಲ್ಲಿಸಿದ್ರೆ ಇವರು ಪ್ರೇಮ ಕವಿ ಆಗ್ತಾರೆ, ಪ್ರಕೃತಿ ಕವಿ ಆಗ್ತಾರೆ, ಕದೀಮ ಕವಿ ಆಗಲ್ಲ ನಾಯಕರ ಪ್ರಕಾರ. ಮುಂದಿನ ವಾಕ್ಯದಲ್ಲಿ ಮುಂದಿನ ಲೈನ್ ನೋಡಿ, ಬಿದಿಗೆಯ ಬಿಂಬಾದರದಲ್ಲಿ ಇಂದಿಗೂ ಮಿಲನದ ಚಿಹ್ನವು ತೋರದಿದೆ. ಇಬ್ಬರು ಲವರ್ಸು, ಇಬ್ಬರು ಪ್ರೇಮಿಗಳು ಸೇರಿದಾಗ ಅಲ್ಲೇನೇನು ಚೇಷ್ಟೆ ನಡಿಬೇಕೋ ಅದು ನಡೆದಿಲ್ಲ. ಇಷ್ಟು ಯುಗ ಯುಗಗಳಿಂದ ಸೂರ್ಯ ಮತ್ತು ಚಂದ್ರ ಅವರು ಒಬ್ರನ್ನೊಬ್ರು ಬೆನ್ನಟ್ತಾ ಇದ್ರು, ಭೂಮಿ ಅವರ ಮಿಲನಕ್ಕೆ ಕಾಯ್ತಾ ಇದ್ರು. ಆ ಹಾರ ಡಿಸ್ಟರ್ಬ್ ಆಗಿಲ್ಲ. ಆ ತುಟಿ ಬಿದಿಗೆಯ ಬಿಂಬಾದರ, ಅಲ್ಲಿ ಯಾವ ಚುಂಬನ ಕ್ರಿಯೆ ನಡೆದಿಲ್ಲ.
ಇವನ್ನೆಲ್ಲ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾರೆ. ಇವರು ಪಂಚೇಂದ್ರಿಯಗಳಿಗೆ ಯಾಕೆ ನಮಗೆ ಉಣಬಡಿಸ್ತಾರೆ ಅಂತಂದರೆ ಈ ರೀತಿಯಲ್ಲಿ. ಆಮೇಲೆ ಸಾವನ್ನು ಅವರ ಕಾಣುವ ಬಗೆ, ಬದುಕನ್ನು ಕಾಣುವ ಬಗೆ, ಹೆಣ್ಣನ್ನು ಕಾಣುವ ಬಗೆ, ಇವೆಲ್ಲ ವಿಶೇಷವಾದದ್ದು. ಗಿಬ್ರಾನ್ ಅವನ ಪ್ರವಾದಿ, the prophet ಪುಸ್ತಕ ಇದೆಯಲ್ಲ, ಅದು ಬೈಬಲ್ನ ನಂತರ ಇಡೀ ಪ್ರಪಂಚದಲ್ಲಿ ಹೆಚ್ಚು ಮಾರಾಟವಾದಂಥ ಕೃತಿ. ಅವನೊಬ್ಬ ಚಿಂತಕ, ಅವನೊಬ್ಬ ವಿಮರ್ಶಕ, ಅವನೊಬ್ಬ ತತ್ವಜ್ಞಾನಿ ಕೂಡ. ಆಮೇಲೆ he was a painter, he was a sculptor, he was an artist in all sense. ಅವನ ಕೃತಿಗಳು ಬೇಂದ್ರೆಯ ಮೇಲೆ ತುಂಬ ಪ್ರಭಾವ ಬೀರಿದೆ. ಸಣ್ಣ ಉದಾಹರಣೆ ಹೇಳ್ತೀನಿ. ಈ ಮುಗಿಲಾಗ ಚಂದ್ರನ ಹೆಣ ತೇಲತಾ ಬಂತು ಹಗಲಾಗ ಇದೆಯಲ್ಲ, ಈ ಲೈನು ಡೈರೆಕ್ಟಾಗಿ the broken wings ಅಂತ ಗಿಬ್ರಾನನ ಒಂದು ಕೃತಿ ಇದೆ. ಅದರಲ್ಲಿ ಅವರು ಲವರ್ಸ್ ಮೀಟ್ ಮಾಡಿದಾಗ ಅವಳ ಮುಖ ಹೇಗಿತ್ತು ಅಂತ ವರ್ಣಿಸ್ಬೇಕಾದ್ರೆ ಗಿಬ್ರಾನ್ ಈ ವಾಕ್ಯ ಬಳಸ್ತಾನೆ. ನಾನು I am not belittling Bendre, but Bendre ಅದು ನಿನ್ನಷ್ಟು ಪವರ್ಫುಲ್ ಮಾಡಿದ್ದಾರೆ ಆ ಇಮೇಜರಿನ. ಅಲ್ಲಿ ಏನಾಗಿದೆ, ಅದು ಲವರ್ಸ್ ಮೀಟು, ಇಲ್ಲಿ ಸಾವಿನ ಸಂಘರ್ಷದ ಬದುಕಿನ ಪ್ರಶ್ನೆಯಾಗಿ ನಿಂತ್ಕೊಳ್ಳುತ್ತದೆ. ಇದು ಬೇಂದ್ರೆ ಗ್ರೇಟ್ನೆಸ್. ಆಮೇಲೆ ಇನ್ನೊಂದೇನು ಗೊತ್ತಾ, ಈಗ ಗಿಬ್ರಾನು ಒಂದು ಸಲ ಅವನ ಅಸಿಸ್ಟೆಂಟ್ ಬಾರ್ಬರಾ ಯಂಗ್ ಅಂತ ಅವಳ ಹತ್ರ ಮಾತನಾಡ್ತಾ ಸುಮ್ಮನೆ ಹೀಗೆ ಕ್ಯಾಶುವಲ್ ಟಾಕ್, ಅವನು ಹೇಳ್ತಾನೆ, can you reduce total number of words in the world to very small number ಅಂದಾಗ ಅವಳು ಸೋಲ್ತಾಳೆ. ಏನೇನೋ ಪದ ಹೇಳ್ತಾಳೆ, ಅರ್ತ್, ಗಾಡ್, ಏರ್, ವಾಟರ್ ಎಲ್ಲ ಹೇಳ್ತಾಳೆ. ಇವನು ಅಲ್ಲ ಅಂತಾನೆ. ಕೊನೆಗೆ ಅವ್ರು 4 ವರ್ಡ್ಗೆ ನಿಲ್ಸ್ಕೋತಾರೆ, I, you, we, they ಅಥವಾ I, you, we, god, ಏನೋ 4ಕ್ಕೆ ನಿಲ್ಸ್ಕೊಳ್ತಾರೆ. ಆನು, ನೀನು, ತಾನು, ಅರ್ಥ ಆಯ್ತಲ್ಲ. ಇದು ನಾಟ್, ನಾನು ಬೇಂದ್ರೆ ಅವ್ರ ಮೇಲೆ ಆರೋಪ ಮಾಡ್ತಿಲ್ಲ, ಪ್ರತಿಯೊಬ್ಬ ಕವಿಯದು ಪ್ರಭಾವ ಇರುತ್ತೆ. ವರ್ಡ್ಸ್ವರ್ತ್ ಕವಿಯ ಪ್ರಭಾವ ಕೂಡ ಇದೆ ಬೇಂದ್ರೆ ಮೇಲೆ, ಬ್ಲೇಕ್ ಪ್ರಭಾವ. ಬಟ್ ಎಷ್ಟು ಪ್ರಭಾವ ಇದೆ ಅದನ್ನು ಯಾವ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆಸ್ಕೊಂಡ್ರು. ಕೆಲವು ಕಡೆ ಒಂದು ಕೈ ಗಿಬ್ರಾನ್ ಜಾಸ್ತಿ ಆಗ್ತಾನೆ, ಒಂದು ಕಡೆ ಬೇಂದ್ರೆ ಜಾಸ್ತಿ ಆಗ್ತಾರೆ. ಬಟ್ ಇಬ್ಬರಲ್ಲೂ ಎಷ್ಟು ಸಾಮ್ಯತೆ ಅಂದರೆ, ಅವನು ಅಲ್ಲಿ ಲೆಬನಾನ್ ಬಿಟ್ಟು ಅಮೆರಿಕದಲ್ಲಿ ಸೆಟ್ಲ್ ಆಗಿರ್ತಾನೆ, ಇವರು ಪಾಪ ಮೂಲ ಮಹಾರಾಷ್ಟ್ರ ಬಿಟ್ಟು ಕರ್ನಾಟಕದಲ್ಲಿ ಸೆಟ್ಲ್ ಆಗಿರ್ತಾರೆ. ಇವರು ಮಹಾರಾಷ್ಟ್ರಿಯನ್ ಭಾಷೆ ಮರಾಠಿಯಲ್ಲೂ ಬರೀತಾ ಇದ್ರು, ಇಂಗ್ಲೀಷಲ್ಲೂ ಬರೆದ್ರು, ಕನ್ನಡದಲ್ಲೂ ಬರೆದ್ರು. ಮರಾಠಿಗರು ಇವರು ಕನ್ನಡ ಪೊಯೆಟ್ ಅಂತೂ ಸ್ವಲ್ಪ ತಾತ್ಸಾರ ಮಾಡ್ತಾರೆ, ಕನ್ನಡಿಗರು ಇವರು ಬಾರ್ಡರ್ ಪೊಯೆಟ್ಟು ಜೊತೆಗೆ ಸ್ವಲ್ಪ ಮರಾಠಿ ಬೇರೆ ಬೇರೆ, ಅದು ಸ್ವಲ್ಪ ಅವ್ರಿಗೆ ಅವಗಣನೆ ಆಯಿತು. ಅಲ್ಲೇನಾಯಿತು, ಗಿಬ್ರಾನ್ಗೆ ಅವನು ಅರಾಬಿಕಲ್ಲೂ ಬರೀತಿದ್ದ, ಇಂಗ್ಲೀಷಲ್ಲೂ ಬರೀತಿದ್ದ. English poets or writers did not recognise him fully, give him the full what to say ಅವನಿಗೆ ಸಿಕ್ಕಬೇಕಾದಂಥ ಮರ್ಯಾದೆಗಳಲ್ಲಿ ಸಿಕ್ಕಲಿಲ್ಲ. First of all is an immigrant. ಆ ಕಡೆ ನೋಡಿದ್ರೆ Lebanon and other countries, they thought ಇವನು ಅಮೆರಿಕಾಗೆ ಹೋಗಿ ಸೆಟ್ಲ್ ಆದ, is an American poet. But one thing, good thing happened when he died, 7 countries fought for his dead body. 7 ದೇಶಗಳು ಅವನು ನಮ್ಮ ದೇಶಕ್ಕೆ ಅವನ್ನ ದಫನ್ ಮಾಡಕ್ಕೆ ಕಳಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ರು. ಆಮೇಲೆ ಅವನ ಶವಯಾತ್ರೆಯ ದಿನ ಇಡೀ ಲೆಬನಾನ್, ಅವನು ಹುಟ್ಟಿದ ಊರೆಲ್ಲ ಅವನ್ನ ಸಮಾಧಿ ಮಾಡ್ತಾರೆ. ಸುಮಾರು ದಿನಗಳ ಕಾಲ ಅದು ಉತ್ಸವದ ಥರ ನಡೆಯುತ್ತೆ. ಇವೆಲ್ಲ ಇದು ಅವನು ಸಣ್ಣ ಅವಧಿಯಲ್ಲಿ ಬದುಕಿದ್ದವನು, 50-52 ವರ್ಷ ಅಷ್ಟೇ ಅವನು ಬದುಕಿದ್ದು. ಆದರೆ ಅವನ ಕೃತಿಗಳು ತುಂಬ ಜಗತ್ತಿನಾದ್ಯಂತ ಇದೆ. ಪ್ರಾಫೆಟ್ ನೀವು ಓದಿಲ್ಲದೆ ಇದ್ರೆ ಖಂಡಿತ ಓದಬೇಕು. ಆನ್ ಚಿಲ್ಡ್ರನ್, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಲ್ಲ, ಅದೆಲ್ಲ ಬರುತ್ತಲ್ಲ, ಅದರಲ್ಲೇ ಬರೋದು. ಆಮೇಲೆ ನನಗೆ ಅವನಲ್ಲಿ ಇಷ್ಟವಾದ ಕೃತಿ, ಆಮೇಲೆ ಅದನ್ನೇ ಆಧಾರವಾಗಿ ಇಟ್ಕೊಂಡು ನಮ್ಮ ಪ್ರಭುಶಂಕರ ಬೆರಗು ಬರೆದ್ರು. ಬಸವಣ್ಣವ್ರ ಬಗ್ಗೆ ಬೆರಗು ಅಂತ ಜೀವನ ಚರಿತ್ರೆ ಥರ ಒಂದು ಬರೆದಿದ್ದಾರೆ. ಜೀಸಸ್ ಬಗ್ಗೆ ಅವನೊಂದು ಪುಸ್ತಕ ಬರೆದಿದ್ದಾನೆ. He is a born Christian. ಅವನ ಹೆಸರು ನೋಡಿದಾಗ ನಾವು ಮುಸ್ಲಿಂ ಅನ್ಕೋತೀವಿ, Khalil Gibran. Is a Maronite Christian, ಮೂಲ ಫ್ರೆಂಚ್, ಅವರ ಎಷ್ಟನೆಯೋ ತಲೆಮಾರು ಬಂದು ಇಲ್ಲಿ ಲೆಬನಾನಲ್ಲಿ ಸೆಟ್ಲ್ ಆಗಿರ್ತಾರೆ. ಅವನ ಕೃತಿಗಳಲ್ಲಿ ಎಷ್ಟು ವೈವಿಧ್ಯತೆ ಇದೆ, ಮತ್ತು ಸಣ್ಣ ವಯಸ್ಸಿನಲ್ಲೇ ಅವನು ಬರೆಯೋಕ್ಕೆ ಶುರು ಮಾಡ್ತಾನೆ. ಅವನಿಗೆ ಆ ಮಣ್ಣಿನ ಗುಣ ಮತ್ತು ಆ ಪ್ರಕೃತಿ ಪ್ರೇಮ, ಅದನ್ನೆಲ್ಲ ಬೇಂದ್ರೆ ಅವರಲ್ಲೂ ಕೂಡ ನೋಡ್ತೇವೆ. ಯಂಗ್ ಪೋಯೆಟ್ಸ್ದು ಒಂದು ಗ್ರೂಪ್ ಮಾಡ್ಕೊಳ್ತಾನೆ ಅಮೆರಿಕದಲ್ಲಿ. He goes to Paris to study painting, sculpting ಎಂತ ರೋನಿನ್ನೆಲ್ಲ ಭೇಟಿ ಆಗ್ತಾನೆ ಅವನು. ಆಮೇಲೆ ರವೀಂದ್ರನಾಥ್ ಠಾಗೋರ್ ಚಿತ್ರ ಬಿಡಿಸಿದ್ದಾನೆ ಅವನು, pencil sketch. It was a great. ಆದರೆ ಅವನ ದೌರ್ಬಲ್ಯಗಳು ಇತ್ತು ಕೆಲವೆಲ್ಲ ಬೇರೆ ಬೇರೆ ರೀತಿ. ಉದಾಹರಣೆಗೆ ವಾಸ್ ಅ ಪರ್ಸ್ನಲ್ ಇದ್ರಲ್ಲಿ ನೋಡಿದಾಗ he was a chain smoker, coffee ಸಿಕ್ಕಾಪಟ್ಟೆ ಕಾಫಿ ಕುಡಿತಾ ಇದ್ದ. <laughs> ಸೊ ಇವೆಲ್ಲ ಇರುತ್ತೆ. But the way he work, the contribution he made, ನಾವು ಊಹೆನೂ ಮಾಡೋಕ್ಕಾಗಲ್ಲ. ಕ್ರಿಸ್ತನ ಬಗ್ಗೆ ಅವನು ಬರೆದಿರೋದು Jesus the son of man, ಅದು ನೀವು ನೋಡಬೇಕು. ಇಷ್ಟೇ ಇಷ್ಟು ಚಿಕ್ಕ ಕೃತಿ, ಅದರಲ್ಲಿ ಜುದಾಸ ಕೂಡ ಬರ್ತಾನೆ, ಅವನದು ನೆರೇಷನ್ ಇದೆ. ಅವನು ಕ್ರಿಸ್ತನನ್ನು ಹಿಡುಕೊಟ್ಟ ರಾತ್ರಿ ಅವನು ಕೂತ್ಕೊಂಡು ಅವನು ಯೋಚನೆ ಮಾಡೋದು. ಅವನ ತಾಯಿ ಹೇಳೋದು, ನನ್ನ ಮಗನ ಎದೆಯಲ್ಲಿ ಚೇಳಿನ ವಿಷ ಇದೆ ಅವನ ಹೃದಯದಲ್ಲಿ ಅಂತೆಲ್ಲ ಜನ ಮಾತಾಡ್ತಾರೆ, ಆದ್ರೆ ಅವ್ನು ಎಷ್ಟು ಒಳ್ಳೇದು ಮಾಡಿದ್ದಾನೆ ಕ್ರಿಸ್ತನ್ ಹಿಡ್ಕೊಟ್ಟು ಅಂತ ಅವಳು ಡಿಫೆಂಡ್ ಮಾಡ್ಕೊಳ್ಳೋ ಥರ ಒಂದು ನೆರೇಷನ್ ಇದೆ. ಇದೇ ಥರ ಕ್ರಿಸ್ತನನ್ನು ಎತ್ತಿ ಆಡಿಸಿದವಳು. ಈ ರೀತಿಯಲ್ಲಿ ಆ ಇಮೇಜಸ್ಸು ತುಂಬ ಪವರ್ಫುಲ್ಲಾಗಿ ಬರುತ್ತೆ. ಆ ಒಂದು ಇದನ್ನು ನಾವು ಬೇರೆ ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಗಿಬ್ರಾನ್ ಕೂಡ ತುಂಬ ಪ್ರಭಾವಿ ಕವಿ. ಅವನ ಬಗ್ಗೆ ಓದಿಲ್ದೇ ಇದ್ರೆ, ಯಾವ್ದು ಓದಿಲ್ದೇ ಇದ್ರೂ ಪರವಾಗಿಲ್ಲ, the prophet ಓದ್ಬೋದು, ಪುಟ್ಟ ಪುಸ್ತಕ. ನನ್ನ ಥೀಸಿಸ್ ನೋಡೋಣ ಯಾವ ಪಬ್ಲಿಷ್ ಮಾಡ್ತೀವೋ. ಇವ್ರು ಕೇಳ್ತಾ ಇದ್ದಾರೆ, ನಾನು ಇನ್ನೂ ಕೊಟ್ಟಿಲ್ಲ. ಆದರೆ ತುಂಬ ಆಸಕ್ತಿದಾಯಕವಾದಂಥ ವಿಷಯಗಳು ಅದರಲ್ಲಿ ಇರುತ್ತೆ ಅಂದ್ಕೊಂಡಿದ್ದೀನಿ.